ಭೇಟಿಯಾಗಿದ್ದೆ. ಏನಾರ ಈ ಗೋಂಜಾಳ ಬಗ್ಗೆ, ಕಳೆ ಬಗ್ಗೆ ನನಗೆ ಏನಾರ ಕೇಳ್ತಾರ, ನಾನು ಅವ್ರಿಗೆ ಹೇಳ್ಬೇಕು ಅಂತ ಯಾರು ಕೇಳಿಲ್ಲ.
ಅಲ್ಲ ಸಾಹೇಬ, ಹಿಂಗಾರಿ ಬೆಳಿಬೇಕಂದೆ ಕೊಡೋದು ಎರಡು ತಾಸು ಕರೆಂಟ್ ಕಡಿ, ಎರಡು ತಾಸು ಕರೆಂಟ್ ಕೊಡ್ತಾನ, ಪಟಕನ ಕಳಿತಾನ.
ಹಾಂ, ಅಲ್ಲ ನಾನು ಹಾಂ ಹೇಳಿ ಸರ್, ಹೇಳಿ. ಹಾಂ,
ಆ ಲೋಡ್ ಮುಟ್ಟಾದ್ರಾಗ ಎಲ್ಲ ಕರೆಂಟ್ ಹೋಗ್ಬಿಡೋದು. ಇವಕ್ಕೆ ಔಷಧ ಕೊಡ್ಬೇಕ, ಹಿಂಗಾರಿ ಬೆಳಿಬೇಕಂತ ನೀರಿನ ಅವಶ್ಯಕತೆ ಬೇಕ.
ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಮ್ಮ ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರಾದಂತಹ ಕರಿಯಲಪ್ಪ.
ಅವನ್ನೆಲ್ಲಾನು ಬರ್ಕೊಂಡೇನಿ. ನಾವು ಇಲ್ಲಿ ಬಂದಿದ್ದು ತಮ್ಮಿಂದ ಗೊಂಜಾಳ ಬೆಳೆಯಾಕತ್ತೀರಲ್ಲ, ಅಲ್ಲಿ ಸಮಸ್ಯೆ ಇರ್ತಾವು, ನಾವು ನೋಡೋದು ಬೇರೆ ಆಕತಿ ಗೊಂಜಾಳ, ನೀವು ಅದನ್ನ ನೋಡೋದು ಬೇರೆ ಆಕತಿ, ಅದು ಕರೆಕ್ಟ್. ಈಗ ನಾವು ಬೆಳೆ ಅಂತ ಅಷ್ಟೇ ಹೇಳೋರು, ಈ ಸಮಸ್ಯೆ ನಮಗೆ ಗೊತ್ತಿರೋದಿಲ್ಲ. ಇದೈತಲ್ಲ, ಇಂಥ ಸಮಸ್ಯೆ ನಮಗೆ ಭಾಳ ರೈತರು ಹೇಳಿದಾರೆ. ಹಾಂ, ಇವು ಅವನ್ನೆಲ್ಲಾನು ಬೇಕಾದ್ರೆ ಓದಂತಂದ್ರೆ ಓದ್ತೀನಿ, ಓದಾಕನ ಒಂದು ಅರ್ಧ ತಾಸು ಆಗ್ತದೆ. ಹಾಂ
ರೈತರಿಗೆ ಆದ್ರ ಹತ್ತು ಇಪ್ಪತ್ತು ತಾಸು ಕೊಡ್ತೀರಿ, ರೈತರಿಗೆ ಯಾಕೆ ಕೊಡೋದಿಲ್ಲ ನೀವು?
ಹಾಂ, ಇಲ್ಲ ಸ್ವಲ್ಪ ಹಾಂ ಹಾಂ ಇದು ಇಲ್ಲ ಈ ಒಂದು ಇದು ಒಂದು ಮುಳಸಜ್ಜಿ ಐತಲ್ಲ, ಇದು ವಾರ್ಷಿಕ ವಾರ್ಷಿಕವಾದ ಒಂದು ಕಳೆ. ಇದು ಜೇಕು ಮತ್ತು ಕರ್ಕಿ ಹಂಗ ಬಹುವಾರ್ಷಿಕ ಅಲ್ಲ. ಇದು ಏನು ಹುಟ್ಟುದಾತಂತಂದ್ರು ಬೀಜದಿಂದನೇ ಹುಟ್ಟಬೇಕು. ಹೆಂಗೆ ಸರ್ ಹೇಳಿದ್ರಲ್ಲ, ಎರಡು ಸಾವಿರದಿಂದ ಹದಿನಾರು ಸಾವಿರ ಬೀಜ ಒಂದು ಗಿಡ ಉತ್ಪಾದನೆ ಮಾಡ್ತತಿ. ಅದಕ್ಕೆ ಮರಿ ಬಿಡ್ತಾವ. ಚಲೋ ಮಣ್ಣಿತ್ತಂದ್ರೆ ನೂರು ಮರಿ ತನೂ ಬರ್ತಾವ, ಒಂದು ನೂರು ಮರಿನೂ ಬರ್ತಾವ. ಆ ಬೀಜ ಸರ್ಗಳೆಲ್ಲ ಅವ್ರಿಗೂ ಅನುಭವ ಐತಿ, ನೋಡಿದಾರೆ. ಎಷ್ಟು ದೀಡ್ ತಿಂಗಳದಿಂದ ಬೀಜ ಚಾಲೂ ಮಾಡ್ತೈತಿ ಉದುರ್ಸಕ್ಕೆ, ದೀಡ್ ತಿಂಗಳದ ಸ್ಟಾರ್ಟ್ ಉದುರಿಸ್ತೈತಿ. ಏನಂದ್ರೆ ನಾವೆಲ್ಲ ರೈತರು ಲಕ್ಕಿ, ಏನಂತಂದ್ರೆ ಆ ಬಿದ್ದ ಬೀಜ ಎಲ್ಲ ಅವಾಗ ಹುಟ್ಟುದಿಲ್ಲ. ಒಂದು ಮೂರಿಂದ ನಾಲ್ಕು ತಿಂಗಳು ಅವು ಡಾರ್ಮೆಂಟ್ ಆಗಿರ್ತಾವೆ, ಹುಟ್ಟುದಿಲ್ಲ. ಯಾಕೆ ಮ್ಯಾಲ ಕವರ್ ಇರ್ತೈತಿ, ಅದಕ್ಕೆ ಅದೊಂದು ಚಲೋ, ಅದೇ ಬೆಳಿಗ್ಗೆ ಬರೋದಿಲ್ಲ. ಆದ್ರೆ ಏನೊಂದು ಸಮಸ್ಯೆ ಮುಂದಿನ ಬೆಳೆಗೆ ಬರ್ತಾವೆ. ಇವೆಲ್ಲ ಅದ್ರದ ಒಂದು ಮಾಹಿತಿ.
ಅದನ್ನ ಹೇಳ್ಯಾರ ತಗೋರಿ, ನಿಯಂತ್ರಣಕ್ಕೆ ಹೋಗ್ಬಿಡ್ರಿ, ನಿಯಂತ್ರಣ ಹೋಗ್ರಿ.
ಹಾಂ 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 ಇನ್ನೊಂದು ಇಲ್ಲಿ ಅದಾವಲ್ಲ, ಇದ್ರಲ್ಲಿ ನಾವು ಕಳೆ ಕಂಟ್ರೋಲ್ ಮಾಡ್ಲಿಕ್ಕೆ ಹೇಳ್ತೀವಿ. ಒಂದು ಎಲಿ ಭಾಳ ಅಂತಂದ್ರೆ ಒಂದು ದೊಡ್ಡ ಎಲಿ, ಇವು ಇವು ಎರಡು ಅದಾವಲ್ಲ, ಇವು ಇವು ಲಾಸ್ಟ್ ಎರಡು ಅದಾವಲ್ಲ ಅವು ಅಷ್ಟು. ಹಿಂಗೆ ಏನಾರ ಇತ್ತಂದ್ರೆ ಸಾಧ್ಯನೇ ಇಲ್ಲ. ಎಂಥ ಕಳೆನಾಶಕ ಹೊಡೆದ್ರು ಸಹಿತ ಅಲ್ಲೇ ಇಲ್ಲೊಂದು ಐತೆ ಸಾಯ್ತಾವ. ಇದು ಇಲ್ಲಿ ಐತಲ್ಲ, ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಕಳೆ ಇದು ಎಲ್ಲ, ಇದು ಒಂದೇ ಕಳೆ ಅಲ್ಲ, ಮುಳುಸಜ್ಜೆ ಅಲ್ಲ, ಎಲ್ಲ ಕಳೆ. ಆದ್ರೆ ರೈತರು ಒಮ್ಮೆ ಯಾಕೆ ಮಾಡೋದಿಲ್ಲ ಅಂತಂದ್ರೆ ಹಲವಾರು ಕಾರಣ ಅದಾವ. ಕೆಲವರು ಎಲ್ಲ ರೈತರು ಅಂತ ಹೇಳಂಗಿಲ್ಲ, ಒಮ್ಮೆ ಸಿಟ್ಟು ಬರ್ತೈತಿ. ಏನು ರೈತರು ಬಿತ್ತಿಕಾರ ಮನೆಗೆ ಹೋಗಿ ಯಾವಾಗ ಅಂತಂದ್ರೆ ಯೂರಿಯಾ ಚೀಲ ತೊಗೊಂಡ್ ಬಂದು ಮೂವತ್ತು ನಿಮಿಷಕ್ಕೆ ಗೊಬ್ಬರ ಹಾಕಕ್ಕೆ ಚಾಲೂ ಮಾಡ್ತಾರೆ. ಅವಾಗ ಇವೆಲ್ಲ ಮುಳ್ಳ ಬಂದಿರ್ತಾವೆ, ಅವಾಗ ಕಂಟ್ರೋಲ್ ಮಾಡೋ ಕೈಲೇನು ಕೀಳಕ್ಕಾಗೋದಿಲ್ಲ, ಯಾ ಕಳೆನಾಶಕಕ್ಕೂ ಹೋಗೋದು.
ಒಂದು ತಿಂಗಳು ಏನಾರ ಗೊಂಜಾಳ ಬಿತ್ತಿ ನಾವು ಹೆಚ್ಚು ಕಡಿಮೆ ಹೊಲದಾಗ ಇರ್ಬೇಕಂತಂದ್ರೆ ಆ ಲೆಕ್ಕಕ್ಕೆ ನಾವು ಏನಾರ ದುಡ್ದಿದ್ವಿ ಅಂತಂದ್ರೆ ನಾವು ಹೋಗ್ರಿ ಅಂತೇಳಿ ನಾವು ಹೇಳ ಅಂತ ನಿಮ್ಗೆ ಸಿಟ್ಟು ಬರ್ಬೋದು. ಒಂದು ತಿಂಗಳು ನಾವು ಪೂರ್ತಿ ಕಂಟ್ರೋಲ್ ತಗೊಂಡಿವಿ ಅಂತಂದ್ರೆ ಮುಂದೆ ಯಾವ ಕಳೆ ಬಂದರೂ ಸಹಿತ ಅದನ್ನು ಒತ್ತದು ಒತ್ತಿ ಇದು ಗೊಂಜಾಳ ಬೆಳಿತೈತಿ. ಒಂದು ತಿಂಗಳ ದಯಮಾಡಿ ಯಾವ್ದಾರ ರೂಪದಲ್ಲಿ ಕಳೆನಾಶಕ ಹೇಳ್ತೇನೆ ನಾನು, ಅಲ್ಲಿ ಬೇಕಾದಷ್ಟು ಕಳೆನಾಶಕ ಈ ಸ್ಟೇಜಲ್ಲಿ ಕಂಟ್ರೋಲ್ ಮಾಡಿ. ಈ ಸ್ಟೇಜ್ ಬಿಟ್ಟು ಬೇರೆ ಸ್ಟೇಜಲ್ಲಿ ಕಂಟ್ರೋಲ್ ಆಗ್ತದೆ ಅಂತೇಳಿ ಭಾಳ ರೈತರು ಅಲ್ಲೊಂದು ಇಲ್ಲೊಂದು ಹೇಳ್ತಿರ್ತಾರೆ. ಆದರೆ ಪರ್ಸೆಂಟೇಜ್ ಭಾಳ ಕಡಿಮೆ ಒಣಗ್ತೈತಿ, ಆದ್ರೆ ಪರ್ಸೆಂಟೇಜ್ ಭಾಳ ಕಡಿಮೆ ಇರ್ತೈತಿ. ಅದಕ್ಕೆ ಆ ಸ್ಟೇಜಲ್ಲಿ ಇದು ಯಾವಾಗ ಅಂತಂದ್ರೆ ಬಿತ್ತದಿಂದ ಹನ್ನೆರಡರಿಂದ ಭಾಳ ಲೇಟ್ ಅಂತಂದ್ರೆ ಎರಡು ವಾರ, ಹನ್ನೆರಡರಿಂದ ಹದಿನೈದು ದಿವಸಕ್ಕೆ ನಾವು ಕಂಪಲ್ಸರಿ ಒಂದು ಎಡಿಕುಂಟಿ ಹೊಡಿಬೇಕು. ಎಡಿಕುಂಟಿ ಎತ್ತುಗಳಿಲ್ಲ ಅಂತೇಳಿ ಎಲ್ಲ ನಮಗೂ ಗೊತ್ತದೆ. ಆದ್ರೆ ಈಗ ರೈತರು ನಾವು ನವಲ್ಗುಂದಾಗ ಅದು ನೋಡಿದೆ, ರೈತರು ಟ್ಯಾಕ್ಟ್ರಿಗೆ ಸಣ್ಣ ಟ್ಯಾಕ್ಟ್ರಿಗೆ ಇಲ್ಲ ದೊಡ್ಡ ಟ್ಯಾಕ್ಟ್ರಿಗೆ ಸಣ್ಣ ಗಾಲಿ ಹಾಕಿ ಮೂರು ಮೂರಿಂದ ನಾಲ್ಕು ಐದು ಒಂದನೇ ಎಡಿಕುಂಟಿ ಏನು ಮಾಡ್ತಾರೆ, ಎತ್ತಿ ಹೊಡಿತಾರೆ. ಒಂದನೇ ಎಡಿಕುಂಟಿ ಎತ್ತಿ ಹೊಡಿಯೋದು ಅಂದ್ರೆ ಸ್ವಲ್ಪ ಒತ್ತಂಗಿಲ್ಲ. ಎರಡನೇ ಎಡಿಕುಂಟಿ ಏನು ಮಾಡ್ತಾರೆ, ಒತ್ತಿ ಹೊಡಿತಾರೆ. ಆ ಮೂರನೇದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ರೈತರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಆ ಕಂಡೀಷನ್ ಬಂದೇ ಬರ್ತದೆ. ಜೂನ್ ಎಂಡು ಇಲ್ಲಾಂದ್ರೆ ಜುಲೈದಾಗ ಒಬ್ಬರ ನಿಂತು ಹತ್ತಿ ನಿಂತು ಎಡಿಕುಂಟಿ ಹೊಡಿಯೋದು. ಹತ್ತಿ ನಿಂತು ಇದು ಏನು ಹೊಸದೆಲ್ಲ ಮಾಡ್ತೀರಿ ರೈತರು, ಕೆಲವೊಂದು ಜನ ಮಾಡೋದಿಲ್ಲ. ಹತ್ತಿ ನಿಂತು ಹೊಡೆದಾಗ ಏನಾಗತ್ತೆ, ಏರ್ ಮಣ್ಣು ಆಗ್ತತಿ. ಆ ಸಣ್ಣ ಸಣ್ಣ ಯಾ ಇದು ಒಮ್ಮೆ ಹುಟ್ಟುದಿಲ್ಲ, ಬಂದು ಇದು ಇದು ಇದೈತಲ್ಲ ಮುಳಸಜ್ಜಿ ಒಮ್ಮೆ ಹುಟ್ಟುದಿಲ್ಲ, ಅದ್ರದ್ದು ಹಂಗೆ ಹುಡ್ತಾನೆ ಇರ್ತೈತಿ ಅದು. ಅದಕ್ಕೆ ಏನು ಮಾಡ್ತೀವಿ, ಎಡಿಕುಂಟಿನ ಎರಡು ಮೂರು ಸಲ ಹೊಡೆದ್ವಿ, ಮಣ್ಣು ಏರ್ಸಿದ್ವಿ, ಅವಾಗ ಅದು ಮುಚ್ಕೊಂತ ಹೋಗ್ತತಿ. ಆದ್ರೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇರ್ತೈತಿ. ಸಣ್ಣ ರೈತರು ಭಾಳ ಜನ ಇದ್ದ ಅಲ್ಲಿ ಅದನ್ನು ಆರಿಸ್ಕೊಂತ ಹೋಗೋದು. ಇದಕ್ಕಾಗಿ ನಾವು ಏನು ಮಾಡ್ತೀವಿ, ಹದಿನೆಂಟು ಇಂಚು ಹದಿನೆಂಟು ಇಂಚು ಭಾಳ ರೈತರು ಸ್ಪೇಸಿಂಗ್ ಇಡ್ತೇವೆ, ಸಾಲಿಂದ ಸಾಲಿಗೆ ಹದಿನೆಂಟು. ನಾವು ಹೇಳೋದು ಎರಡು ಎರಡು ಫೂಟ್ ಇಟ್ಟಿವಿ ಅಂದ್ರೆ ನಾವು ಎಡಿಕುಂಟಿ ಚಲೋ ಆಗ್ತದೆ, ಎಡಿಕುಂಟಿ ಪರ್ಫೆಕ್ಟ್ ಆಕೈತಿ. ಅದಕ್ಕೆ ಹದಿನೆಂಟು ಇಂಚು ಬೇಡ, ಇಪ್ಪತ್ನಾಲ್ಕು ಇಂಚು ಇಟ್ಟು ನಾವು ಬೇಕಂದ್ರೆ ನೀವು ಸಾಲಾಗ ದಟ್ಟ ಇಟ್ಕೋರಿ. ನಾವು ಚೋಟಿಗೆ ಅಂತ ಹೇಳ್ತೇವೆ, ಗೇಣಿಗೆ ಅಂತ ಹೇಳ್ಬೋದು. ಅದ್ರಲ್ಲಿ ಬೇಕಂದ್ರೆ ಇನ್ನೊಂದು ಇಟ್ಟು ಚೋಟ್ ಇಟ್ಕೋರಿ ಗೇಣಿಗಿಂತ, ಅಲ್ಲಿ ಬೇಕಂದ್ರೆ ಜಾಸ್ತಿ ಇದು ಮಾಡ್ಕೋರಿ. ನಾವೇನು ಹೇಳ್ತೇವೆ, ಎಕರೆಗೆ ಮೂವತ್ತ್ಮೂರು ಸಾವಿರ ಸಂಖ್ಯೆ ಇರಬೇಕು, ಮೂವತ್ತ್ಮೂರು ತೆನಿ ಬರಬೇಕು. ಮೂವತ್ತ್ಮೂರು ತೆನಿ ಬಂದು ಎರಡು ನೂರಿಂದ ಎರಡು ನೂರ ಐವತ್ತು ಗ್ರಾಮ್ ಪಾವು ಕಿಲೋದು ಒಂದು ತೆನಿ ಆತಂದ್ರೆ ನಲ್ವತ್ತು ಕ್ವಿಂಟಲ್ ಒಂದು ಎಕರೆ ಇಳುವರಿ ಅದು ಸಾಧ್ಯ ಐತಿ, ಎರಡು ಫೂಟ್ ಇದ್ರೂ ಸಹಿತ.
ಇಳುವರಿ ಕಡಿಮೆ ಬರಲ್ರಿ ಅದು ಎರಡು
ಇಲ್ಲೊಂದಿಷ್ಟ ಏನ ಇದೆಲ್ಲ ರೈತರಿಗೆ ಗೊತ್ತೈತಿ. ಇದು ಅದ್ರ ಬೀಜ ಇವ್ಕುರ್ದು ಏನಂತಂದ್ರೆ ದೊಡ್ಡದಾದಂಗ ಅದ್ರದ್ದು ಏರಿಯಲ್ಲಿ ರೂಟ್ಸು ಬರ್ತಾವ, ಮ್ಯಾಲ ಸಹಿತ ಅದ್ರದ್ದು ಬೇರ್ ಬರ್ತಾವ, ಅದು ಭಾಳ ಡೇಂಜರ್.
ಅಂದ್ ಇವೆಲ್ಲ ಯಾವ ಸಮಗ್ರ ಕಳೆ ನಿಯಂತ್ರಣ ಎಲ್ಲ ರೈತರಿಂದ ಒಂದು ಹೆಕ್ಟರ್ಗೆ ಅಂದ್ರೆ ಐದುನೂರು ಲೀಟರ್ ಮಿಕ್ಸ್ ಮಾಡಿದ್ದು. ಇದು ನಾಲ್ಕುನೂರು ಎಮ್ ಎಲ್ ಒಂದು ಹೆಕ್ಟೇರ್ ಐದುನೂರು ಲೀಟರ್ ಮಿಕ್ಸ್ ಮಾಡಿ ಎರಡು ಡೋಸಲ್ಲಿ ಮುನ್ನೂರ ಎಪ್ಪತ್ತೈದು ನಾಲ್ಕುನೂರು ಮುನ್ನೂರ ಎಪ್ಪತ್ತೈದು ನಾಲ್ಕುನೂರು. ಇದು ಬಿತ್ತಿದ ದಿವಸ ಮಾರನೇ ದಿವಸ, ಇದು ಒಂದು ವಾರದಿಂದ ಬಿತ್ತಿವಿ, ಎರಡಕ್ಕೂ ಉಪಯುಕ್ತ ಐತಿ. ನೀವು ಬಿತ್ತಿದ ದಿವಸ ಮಾರನೇ ದಿವಸನೂ ಸ್ಪ್ರೇ ಮಾಡ್ರಿ, ಇಲ್ಲ ಅಂದ್ರೆ ಏಳು ಏಳು ದಿವಸ ಆರು ಏಳು ಎಂಟು ದಿವಸನೂ ಸ್ಪ್ರೇ ಮಾಡಿ, ಭಾಳ ಇಫೆಕ್ಟ್ ಐತಿ. ಎಷ್ಟು ಇಫೆಕ್ಟಿವ್ ಐತೆ ಅಂದ್ರೆ ನಾವು ಕೈಗಳೇ ತೆಗೆದ ಕಂಟ್ರೋಲ್ ಮಾಡಿದ್ವಿ, ಅದರಷ್ಟು ಇಫೆಕ್ಟಿವ್ ಐತಿ ನೋಡ್ರಿ. ಹಾಂ, ಮುಳ್ಸಜ್ಜಿದೆಲ್ಲ ಒಂದು ಸ್ಕ್ವೇರ್ ಮೀಟರ್ದಾಗ ಸಂಖ್ಯೆ ಎಣ್ಸೇವಿ ನಾವು, ಅದ್ರಾಗ ಅದ್ರಷ್ಟೇ ಐತಿ. ಎಲ್ಲೇ ಇಲ್ಲಿ ಕಳೆನೇ ತೆಗೆದಿಲ್ಲ, ಕಳೆ ಒಟ್ಟ ತೆಗೆದಿಲ್ಲ, ಹಂಗೆ ಬಿಟ್ಟವಿ. ಅಲ್ಲೇ ಇವು ಮುಳ್ಸಜ್ಜಿ ಸಂಖ್ಯೆ ಹೌದ್ರೆ ಅಷ್ಟು ಅಂದ್ರೆ ಇಫೆಕ್ಟಿವ್ ಐತಿ. ಅದೇ ಥರ ಇದ್ರ ತೂಕನೂ ನೋಡ್ರಿ, ಆ ತೂಕನೂ ಮಾಡಿದ್ವಿ. ಹಾಂ, ಅಲ್ಲಿ ಆದರೂ ಇದು ಇದು ಭಾರಿ ಇಫೆಕ್ಟಿವ್ ಅದಾವ ಇವು ಕೆಮಿಕಲ್ಸ್, ಭಾಳ ಇಫೆಕ್ಟಿವ್ ಅದಾವು. ಇದ್ರ ಅಲ್ಟರ್ನೇ ಇದನ್ನ ಒಂದೇ ನಾವು ಬಿಡುದಿಲ್ಲ. ಈ ಹೊಸದಾಗಿ ಏನು ಹೇಳಿದ್ರು ಟಾಲಿಪೊರಲೇಟ್ ನಿಕೋಸಲ್ಫುರಾನ್ ಮಿಕ್ಸರ್ ಐತಲ್ಲ, ಒಂದೇ ಆದ್ರೆ ಅವ್ರು ಮಾರ್ಕೆಟ್ ಏರ್ಸಿ ಕುಂತ್ ಬಿಡ್ತಾರೆ. ಹಾಂ, ಈಗ ಟೆಂಬೋಟ್ರಿಯಾನ್ ಮೊದಲ ಒಂದೇ ಕಂಪ್ನಿ ಇತ್ತು, ಎರಡೂವರೆ ಸಾವಿರ ಇತ್ತು. ಭಾಳ ಕಂಪ್ನಿ ಬಂದು ಏನು ಹದಿನೈದು ನೂರು ಹದಿನಾರು ನೂರು ಬಂತು. ಅದಕ್ಕಾಗಿ ನಾವು ಅಲ್ಟರ್ನೇಟ್ ಕೆಮಿಕಲನ್ನು ಟೆಸ್ಟ್ ಮಾಡ್ತಾ ಇರ್ತೇವೆ. ಇದು ಕಾಯಿನ ಇರು ಇಳುವರಿ, ಕಳೆ ತೆಗೆದಿಲ್ಲ, ಈ ಕಳೆ ಕಂಟ್ರೋಲ್ ಆಗಿಲ್ಲ, ನಲವತ್ತು ಕ್ವಿಂಟಲು. ಇಲ್ಲಿ ಎಲ್ಲ ಕಳೆ ತೆಗೆದಲ್ಲಿ ಅರವತ್ತರ ತನ ಐವತ್ತೈದರಿಂದ ಅರವತ್ತು ಕ್ವಿಂಟಲ್ ಬಂದೈತೆ. ಅಂದ್ರೆ ಇದು ಒಣ ಬೇಸಾಯ, ಇಲ್ಲಿ ನೀರು ಗೀರು ಏನು ಕೊಟ್ಟಿಲ್ಲ, ಕೆಂಪು ಭೂಮಿ ಎಲ್ಲೇ ಮುಳ್ಸಜ್ಜಿ ಇರುವಂಥ ಭೂಮಿಯಲ್ಲಿ ಬಂದೈತೆ. ಇಲ್ಲೇ ಮಾಡಿದ್ದು, ಇಲ್ಲಿ ನೋಡ್ರಿ ಆ ಕಳೆ ಕಂಟ್ರೋಲ್ ಮಾಡಿದ್ದು, ಇದು ಕಳೆನ ತೆಗೆದಿಲ್ಲ. ಇಲ್ಲಿ ಆಜು ಬಾಜು ನಾವು ನಿಂತೇವಿ, ಇಲ್ಲ ಒಳಗೆ ಹೋಗಿ ನೋಡ್ರಿ, ಹೌದಾ? ಇದು ಕಳೆ ಅದರಿಂದ ಕಂಟ್ರೋಲ್ ಮಾಡಿದ್ದು, ಒಂದು ಕೈಗಳೇನು ಮಾಡಿಲ್ಲ, ಎಡೆ ಕುಂಟಿನೂ ಹೊಡೆದಿಲ್ಲ. ಆದ್ರೆ ದಯಮಾಡಿ ತಮ್ಗೆ ವಿನಂತಿ, ಈ ಕಳೆನಾಶಕ ಉಪಯೋಗ ಮಾಡಿ ಮೂರು ಎಡೆ ಕುಂಟಿ ಮಾಡಬೇಕು. ಕೊನೆಗೆ ಎರಡು ಎಡೆ ಕುಂಟಿ, ಮೂವತ್ತು ಇಪ್ಪತ್ತು ದಿವಸಕ್ಕೊಮ್ಮೆ ಮೂವತ್ತು ಲಾಸ್ಟ್ ಹತ್ತಿ ನಿಂತು ಎಡೆ ಕುಂಟಿ ಮಾಡಲೇಬೇಕು. ಮಾಡಿದ್ರೆ ಏನೈತಲ್ಲ, ಯುವಕರ ಅವಲಂಬನೆ ಕಡಿಮೆ ಆಕತಿ, ಮತ್ತು ಬರೀ ಸಾಲಿನಾಗೆ ಹೊಡ್ಕೊಂಡು ಹೋಗ್ಬೇಕು. ಡೋಸು ಕೆಮಿಕಲ್ ನಮ್ಮ ಭೂಮಿಗೆ ಹೋಗೋದು ಕಡಿಮೆ ಆಕತಿ, ಮತ್ತು ಏನು ಇಫೆಕ್ಟಿವ್ ಆಗಿ ಕಂಟ್ರೋಲ್ ಆಕತಿ ಭೂಮಿ. ಆ ಬೆಳೆ ಏನು ಸ್ವಲ್ಪ ಮಣ್ಣು ಏರ್ಬೇಕು, ಗಾಳಿ ಅದು ಮತ್ತು ಮಳೆ ಜಾಸ್ತಿ ಆಯ್ತು, ಆಮೇಲೆ ಮಳೆ ಜಾಸ್ತಿ ಆಯ್ತು ಅಂದ್ರೆ ಬೀಳುದಿಲ್ಲ. ಅದಕ್ಕಾಗಿ ಒಂದು ಎರಡು ಎಡೆ ಕುಂಟಿ ದಯಮಾಡಿ ಮಾಡ್ರಿ ಅಂತೇಳಿ ರಿಕ್ವೆಸ್ಟ್ ಐತಿ.
ಅಲ್ಲ ಸರ, ಕಳೆನಾಶಕ ಹೊಡೆದ ಮ್ಯಾಗ ಎಡೆ ಕುಂಟೆ ಹೊಡಿಬೋದು ಸರ್.
ಏನ್ರಿ
ಕಳೆನಾಶಕ ಹೊಡೆದ ಮ್ಯಾಗ ಎಡೆ ಕುಂಟೆ ಹೊಡಿಬೋದು ರೀ.
ಈಗ ನಾವು ಉಲ್ಟಾ ಹೇಳ್ತೇವೆ, ಮೊದಲ ಎಡಿಕುಂಟಿ ಹೊಡ್ರಿ, ಆಮೇಲೆ ಕಳೆನಾಶಕ ಬರೀ ಸಾಲಿಗೆ ಅಷ್ಟೇ ಹೊಡ್ರಿ ಅಂತ. ಹಂಗೂ ಓಕೆ. ಮತ್ತು ಈಗ ಏನು ನಾವು ಹೇಳ್ದಂಗೆ ಹೊಲ ಇರುವುದಿಲ್ಲ, ನಾವು ಹೇಳ್ದಂಗೆ ಮಳೆಗಾಲ ಇರುವುದಿಲ್ಲ. ಆ ಎರಡೂ ಪರಿಸ್ಥಿತಿಯಾಗ ಅವೇನು ಬೇರೆ ಬೇರೆ ಹೊಲ ಇರ್ತಾವೆ, ಬೇರೆ ಬೆಳೆ ಇರ್ತಾವೆ. ಆ ಎರಡೂ ಮಾಡಿದ್ರು ಓಕೆ. ಇದ್ರದ್ದೊಂದು ಅಡ್ವಾಂಟೇಜ್ ಸ್ವಲ್ಪ ಕಳೆ ಕಂಟ್ರೋಲ್ ಆಕತಿ, ಮತ್ತು ಭೂಮಿಗೆ ಏನು ಸ್ವಲ್ಪ ಡಿಸ್ಟರ್ಬ್ ಆಗ್ತಿರ್ಬೇಕು. ಆದ್ರಾಗ ರೋಗಕಾರಕ ಇವು ಇರ್ತಾವೆ. ಒಂದು ಉರಿಜಿಂಗೆ ಅಂತೇಳಿ ರೋಗ ಬರ್ತೈತಿ, ಅವು ಭೂಮಿಯಲ್ಲಿ ಇರ್ತಾವು. ಸ್ವಲ್ಪ ನಾವು ಭೂಮಿ ಹೊಡೆದ್ರೆ ಏನಾಕತಿ, ಸ್ವಲ್ಪ ಅವೆಲ್ಲ ಹೊರಗೆ ಮ್ಯಾಲ ಬಂದು ಒಣಗ್ತಾವು. ಆಮೇಲೆ ಕ್ರ್ಯಾಕ್ ಅದು ಬಿಟ್ಟಿರ್ತಾವೆ ಮಳೆ ಕಡಿಮೆ ಆಗಿ, ಆ ಕ್ರ್ಯಾಕ್ನು ಎಡಿಕುಂಟಿ ಹೊಡೆದ್ರಿಂದ ಕಡಿಮೆ.
ಅವ್ರ ಉದ್ದೇಶ ಸರ, ಅವ್ರ ಉದ್ದೇಶ ಏನ? ಹೊಲ ಹೊಡೆದು ಕಳೆನಾಶಕ ಹೊಡೆದ, ಕಳೆನಾಶಕ ಹೊಡೆದು ಹೊಲ ಹೊಡೆ ಅಂತ ಕೇಳ.
ಹೇಳಿದೆ ಅವ್ರಿಗೆ ಉತ್ತರ ಹೇಳೇನಿ.
ಇಲ್ಲ ಇಲ್ಲ.
ಇವು ಏನಿಲ್ಲ, ಟೋಪ್ರೋ ಮೇಜನ್ ಬೇರೆ ಬೇರೆ ಕಂಪ್ನಿ ಇವೆಲ್ಲ. ಈ ಕ ಇವು ಮ್ಯಾನುಫ್ಯಾಕ್ಚರಿಂಗ್ ಇದು. ಇವು ಇವೆಲ್ಲ ಏನು ಇವು ನಾವು ಇದನ್ನ ಮಾಡಿಲ್ಲ, ಇವಕ್ಕರ ಮೇಲೆ ಸಂಶೋಧನೆ ಮಾಡಿಲ್ಲ. ಏನು ಅಂತಂದ್ರೆ ಸರು ಒಂದು ಕಾರ್ಯಾಗಾರ ಮಾಡ್ರಿ, ಅಲ್ಲಿ ನಮ್ಮ ಗೊಂಜಾಳ ರೈತರಿಗೆ ನಿಮ್ಮಿಂದ ಏನು ಮಾಡಾಕತ್ತೀರಿ ಮತ್ತು ಅವರು ನಿಮ್ಮಿಂದ ಏನು ಬಯಸ್ತಾರೋ ಹಾಂ ಅಂತೇಳಿ ಹೇಳಿದ್ರು. ಅದಕ್ಕಾಗಿ ಒಂದಷ್ಟು ನಾವು ಅಧ್ಯಯನನೂ ಮಾಡಿದ್ವಿ, ಅಲ್ಲೇ ಇಲ್ಲೇ ಪೇಪರು ಒಂದು ರಿಸರ್ಚ್ ಸಂಶೋಧನೆ ನೋಡಿ. ಇವೆಲ್ಲ ಅದಾವಲ್ಲ, ಇವು ಮುಳ್ಸಜ್ಜಿ ವೈರಿಗಳಂತೇಳಿ ಒಂದಷ್ಟು ಏನದಾವು, ಶಿಲೀಂಧ್ರನೂ ಅದಾವ. ಈ ಶಿಲೀಂಧ್ರ ಒಂದಷ್ಟು ವೈರಸ್ನು ಅದಾವ. ಇವು ಭಾಳ ಹೋಸ್ಟ್ ಸ್ಪೆಸಿಫಿಕ್ ಇರ್ಬೇಕ್ರಿ, ಯಾಕಂದ್ರೆ ಎರಡು ಸಸಿನ ಅವು ಏನು ಕಳೆ ತಿನ್ಬೇಕು, ಮುಳ್ಸಜ್ಜಿ ತಿನ್ಬೇಕು, ಬೆಳೆಗೆ ಏನು ಮಾಡಬಾರ್ದು. ಇಲ್ಲ ಬೆಳೆಗೆ ಇನ್ನೂ ಟಾನಿಕ್ ಗಿನಿಕ್ ಪ್ರೊಡಕ್ಷನ್ ಮಾಡಿ ಇನ್ನೂ ಉತ್ತೇಜನ ಮಾಡ್ಬೇಕು. ಅಂಥವು ಇದ್ರಷ್ಟೇ ಅವು ಕೊನೆಗೆ ನಾವು ಲ್ಯಾಬ್ರನ್ಯಾಗ ಮಾಡಿ ನೋಡ್ತೇವೆ. ಇವೆಲ್ಲ ತಮ್ಮ ಗಮನಕ್ಕಿರಲಿ, ಇವನ್ನ ಇವ್ರ ಬಗ್ಗೆ ಸ್ವಲ್ಪ ಸಂಶೋಧನೆ ಮಾಡ್ತೇವೆ. ಇವೆಲ್ಲ ನಮ್ಮ ಎಲ್ಲ ಸಮಗ್ರ ಬೆಳೆ ಪದ್ಧತಿ ಐತಲ್ಲ, ಇಂಟರ್ ಕ್ರಾಪಿಂಗು, ಆಮೇಲೆ ವೀಡ್ ಕಂಟ್ರೋಲು, ಆಮೇಲೆ ಗೊಬ್ಬರ ಹಾಕೋದ್ರ ಬಗ್ಗೆ ತಮಗೆ ಮಾಹಿತಿ. ಇಲ್ಲಿ ನೋಡ್ರಿ, ಪೆಟ್ರೋಲ್, ಗೊಂಜಾಳದಿಂದ ಪೆಟ್ರೋಲ್, ಇನ್ಮ್ಯಾಲೆ ಗೊಂಜಾಳ ಹೋಗೋದು ಪೆಟ್ರೋಲ್ಗೆನ ಮೂವತ್ತು ಪರ್ಸೆಂಟ್ ನೂರು ಲೀಟ್ರಿಗೆ. Thank you. Bus madam. ಅದೇನ ಏರಿಯಾದಾಗ ಹೇಳಿಲ್ಲ. ಹೆಸರನ್ನು ಪರಿವರ್ತನೆಗೆ ಉಪಯೋಗ ಮಾಡ್ಬೋದು. ತೊಗರಿ ಅದು ಎಸ್ಪೆಷಲಿ ರೆಡ್ ಸಾಯಿಲ್, ಕೆಂಪು ಭೂಮಿಯಾಗ ನಾವು ನಾಲ್ಕರಿಂದ ನಾಲ್ಕು ಸಾಲು ಗೊಂಜಾಳ, ಒಂದು ಸಾಲು ತೊಗರಿ. ಗೊಂಜಾಳ ತಗೋದ್ರಿಂದ ಏನಾಗತ್ತೆ, ತೊಗರಿ ಪಡ್ಲೊಡ್ಯಾಕ ಚಾಲು ಆಗ್ತೈತಿ, ಹೂ ಆಕತಿ, ಕಾಯಿ ಆಕತಿ, ಹಿಂಗಾರಿ ಹಾಕು ಪ್ರಸಂಗನ ಬರೋದಿಲ್ಲ. ಅದು ಸರ್ ಹೇಳಿದ್ರು ಏನು ಗೊಂಜಾಳ ಕಡ್ಲಿ ಅದು ಭಾಳ ಒಳ್ಳೆಯ ಒಂದು ಪೀಕು. ಬೆಳೆ ಪರಿವರ್ತನೆ ಮತ್ತು ಮಾಗಿ ಉಳುಮೆ ಕಂಪಲ್ಸರಿ. ಇವು ಮೊದಲದಲ್ಲ, ಇದು ಮಾಗಿ ಉಳುಮೆ ಮಾಡಲೇಬೇಕು.
ಯಾಕಂತಂದ್ರೆ ಈ ಕಳೆ ಬೀಜ ಐತಲ್ಲ, ನಾಲ್ಕು ವರ್ಷನೂ ಇರ್ತೈತೆ ಭೂಮ್ಯಾಗ. ಯಾವ್ದು ಹುಡ್ತೈತೆ ಅಂತಂದ್ರೆ ಒಂದು ಇಂಚ್ ಮ್ಯಾಲ ಇದ್ದಿದ್ದು ಅಷ್ಟೇ ಬೀಜ. ಎಷ್ಟು? ಒಂದು ಇಂಚ್ ಇದ್ದ.